ಮಾನ್ವಿ ಪಟ್ಟಣದಲ್ಲಿ ಬೊಲೆರೋ ಗೂಡ್ಸ್ ಗಾಡಿ ಓವರ್ಟೇಕ್ ಮಾಡಿ ಡಿವೈಡರ್ ಮೇಲೆ ನಿಲ್ಲಿಸಿದ ಭೂಪ. ಅತಿ ವೇಗದ ಬೊಲೆರೋ ಮುಂದೆ ಬರುವ ಗಾಡಿಯನ್ನು ತಪ್ಪಿಸಲು ಹೋಗಿ ಡಿವೈಡರ್ ಮೇಲೆ ಹತ್ತಿದ ಪರಿಣಾಮ ಕೂಲಿ ಕಾರ್ಮಿಕರಿಗೆ ಗಾಯ. ಮಾನ್ವಿ ಪಟ್ಟಣದ ಬಸವ ವೃತ್ತದಲ್ಲಿ ನಡೆದ ಘಟನೆ. ಕುರಿಗಳಂತೆ ಮನುಷ್ಯರನ್ನು ತುಂಬಿಕೊಂಡು ಹೋಗುತ್ತಿರುವ ಬೊಲೆರೋ ಗೂಡ್ಸ್ ವಾಹನ ಸವಾರ. ಅತಿ ವೇಗವಾಗಿ ಚಲಿಸುತ್ತಿದ್ದ ಬೊಲೆರೋ ಗೂಡ್ಸ್ ವಾಹನವೊಂದು ಚಾಲಕನ ಆಯತಪ್ಪಿ ರಸ್ತೆ ಮೇಲೆ ಹತ್ತಿದೆ. ಪರಿಣಾಮವಾಗಿ ವಾಹನದಲ್ಲಿರುವ 30ಕ್ಕೂ ಹೆಚ್ಚು ಕಾರ್ಮಿಕರಿಗೆ ಈ ವಾಹನದಲ್ಲಿ ಇದ್ದರು ಕೆಲವು ಜನಕ್ಕೆ ಗಂಭೀರ ಗಾಯಗಳಾಗಿವೆ. ನಕ್ಕುಂದಿ ಗ್ರಾಮದಿಂದ ಕೂಲಿ ಕಾರ್ಮಿಕರನ್ನು ಕೆಲಸಕ್ಕೆಂದು ಕರೆದುಕೊಂಡು ಹೋಗುತ್ತಿದ್ದ ಬೊಲೆರೋ ಗೂಡ್ಸ್ ವಾಹನವೊಂದು ಚಾಲಕನ ಆಯತಪ್ಪಿ ರಸ್ತೆ ವಾಹನವು ಅತಿ ವೇಗವಾಗಿ ಚಲಿಸುತ್ತಿತ್ತು. ಚಾಲಕನ ಅಜಾಗರೂಕತೆಯಿಂದ ವಾಹನವು ನಿಯಂತ್ರಣ ತಪ್ಪಿ ಡಿವೈಡರ್ ಮೇಲೆ ಹತ್ತಿದೆ. ಪರಿಣಾಮವಾಗಿ ವಾಹನದಲ್ಲಿದ್ದ ಕೂಲಿ ಕಾರ್ಮಿಕರು ಈ ಅಪಘಾತದಲ್ಲಿ ಹಲವಾರು ಕಾರ್ಮಿಕರಿಗೆ ಗಂಭೀರ ಗಾಯಗಳಾಗಿದ್ದು, ಅವರನ್ನು ತಕ್ಷಣವೇ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ವರದಿ MD Ghouse, NKS TV4, Manvi.
30 ಇರ್ತಾರ.
30 ಜನ ಇದ್ರಿ. ಎಷ್ಟು ಜನ ಏಟ್ ಆಗ್ಯದ ಹೇಳ್ರಿ.
ಈಗ ಹೋಗ್ಬೇಕು ಏಟಾದ? ಮುಂದೆ ಕುಂತಾರ, ಮುಂದೆ ಕುಂತಾರ್ಗೆ ಅದ.
ಪಂಚಾಯತಿ ಒಳಗಡೆ.
ನಿಮ್ ಡ್ರೈವರ್ ತಪ್ಪ.
ಯಾರ್ಯಾರು ಏಟ್ ಬಿದ್ದದ ಗಾಡಿ ಬರ್ತದ ನೋಡಮ್ಮ. ಯಾರ್ಯಾರು ಗಾಯ ಆದವ್ರು ಈ ಕಡೆ ಬರ್ರಿ ಇಲ್ಲಿ. ಗಾಡಿ ಗಾಡಿ.